ನಿನ್ನೆ ಬೆಳಿಗ್ಗೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಹತ್ಯೆ ಮಾಡಿದ್ದಾರೆ. ಪುಲಕೇಶಿ ನಗರದ ದೊಡ್ಡಗುಂಟೆ ಸರ್ಕಲ್ ಬಳಿ ನಡೆದಿದ್ದ ಕೊಲೆ. ಅಜಿತ್ ನನ್ನ ಕೊಲೆ ಮಾಡಿದ್ದ ಇಬ್ಬರು ಆರೋಪಿಗಳು ವಶಕ್ಕೆ. ರಾಹುಲ್, ಕಿರಣ್ ಬಂಧಿತ ಆರೋಪಿಗಳು. ಅಜಿತ್ ಕೊಲೆಯಾಗಿದ್ದ. ದೇವನಹಳ್ಳಿ ಐಟಿಸಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಅಜಿತ್ ಜೂನ್ 19ರಂದು ಕಿರಣ್ ಜೊತೆ ಗಲಾಟೆ ಮಾಡಿಕೊಂಡಿದ್ದ. ಹುಟ್ಟುಹಬ್ಬದ ದಿನ ಗಲಾಟೆ ಆಗಿರುತ್ತೆ. ಸ್ನೇಹಿತನನ್ನ ಕರೆದುಕೊಂಡು ಬಂದು ಗಲಾಟೆ ಮಾಡಿ ಹತ್ಯೆ ಮಾಡಿದ್ರು. ಸಿಸಿಟಿವಿಯಲ್ಲಿ ಮತ್ತೊಬ್ಬ ವ್ಯಕ್ತಿ ಸೆರೆಯಾಗಿದೆ. ತನಿಖೆ ನಡೆಸ್ತಾ ಇದ್ದೇವೆ. ಬಾಲಾಜಿ ಅನ್ನೋ ವ್ಯಕ್ತಿ ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ. ನಾವು ಅವನನ್ನು ಕೂಡ ಕರೆಸಿ ವಿಚಾರಣೆ ಮಾಡ್ತೀವಿ. ಪೂರ್ವ ವಿಭಾಗ DCP Devaraj ಹೇಳಿಕೆ.
ನಿನ್ನೆ ಅಂದರೆ ಜುಲೈ 3ನೇ ತಾರೀಕು ಬೆಳಗಿನ ಜಾವ ಸುಮಾರು 6:30ರಿಂದ 7 ಗಂಟೆಗೆ ನಮ್ಮ ಪುಲಕೇಶಿ ನಗರ ಪೊಲೀಸ್ ಠಾಣೆಗೆ ಮಾಹಿತಿ ಬರುತ್ತೆ, ಇಲ್ಲೊಂದು ವ್ಯಕ್ತಿ ಕೊಲೆ ಆಗಿದೆ ಅಂತ. ನಮ್ಮ ಪುಲಕೇಶಿ ನಗರ ACP ಮತ್ತು ಅವರ ಸಿಬ್ಬಂದಿ ಮತ್ತು ಇನ್ಸ್ಪೆಕ್ಟರ್ ಸ್ಥಳಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಒಬ್ಬ 30 ವರ್ಷ ವಯಸ್ಸಿನ ಅಜಿತ್ ಅಂತ ಒಬ್ಬ ವ್ಯಕ್ತಿ, ಯುವಕನ ಬಾಡಿ ಬಿದ್ದಿರುತ್ತೆ. ಆಮೇಲೆ ಅಜಿತ್ ಯಾರು ಏನು ಅಂತ ನಾವು ವಿಚಾರಿಸಿದಾಗ ನಮ್ಮ ಪೊಲೀಸ್ನವರು, ಅವನು ITC company ಇದೆ ಬಾಣಸವಾಡಿಯಲ್ಲಿ, ಮತ್ತೆ ಸಾರಿ ದೇವನಹಳ್ಳಿಯಲ್ಲಿ ITC ಕಂಪನಿಯಲ್ಲಿ ಹೆಲ್ಪರ್ ಆಗಿ ಕೆಲಸ ಮಾಡ್ತಿರ್ತಾನೆ. ಇದಕ್ಕೆ ಏನು ಕಾರಣ ಇರ್ಬೋದು ಅಂತ ನಮ್ಮವರು ತನಿಖೆನ ಕೈಗೆತ್ಕೊಂಡಾಗ ಇವನ ಸ್ನೇಹಿತರಾದಂಥ ಕಿರಣ್ ಮತ್ತು ರಾಹುಲ್ ಅಂತ ಇವರಿಗೆ ಹಿಂದೆ ಜೂನ್ 19ನೇ ತಾರೀಕು ಕಿರಣ್ನ ಬರ್ತ್ಡೇ ಸಂದರ್ಭದಲ್ಲಿ ಸಣ್ಣ ಒಂದು ಗಲಾಟೆ ಆಗಿರುತ್ತೆ ಇಬ್ರಿಗೂ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಇವ್ರ ಹಳೆಯ ಸ್ನೇಹಿತರು ಆಗಿದ್ರು ಕೂಡ ಈ ರಾಹುಲ್ ಅನ್ನೋ ಹುಡುಗನ ಕರ್ಕೊಂಡು ಬಂದು ಕಿರಣ್ ಒಂದು ETS ಕಾರ್ನಲ್ಲಿ ಬೆಳಗ್ಗೆ 6:30 ಅವ್ರ ಮನೆ ಹತ್ರ ಹೊಂಚಾಕಿ ಸೊ ಇಬ್ಬರು ಸೇರಿಕೊಂಡು ಈ ಅಜಿತ್ ಅನ್ನೋ ವ್ಯಕ್ತಿಯನ್ನು ಕೊಲೆ ಮಾಡಿದ್ದಾನೆ. ಅಲ್ಲಿ CCTV footage ಆಧರಿಸಿ, ಆ ಕಾರನ್ನು ಆಧರಿಸಿ ನಾವು ಅವರ ಇಬ್ಬರನ್ನ ಬಂಧಿಸಿದ್ವಿ. ಬಂಧಿಸಿ ಕಸ್ಟಡಿ ತೊಗೊಂಡಿದ್ದೀವಿ. ಸೊ ಬಂಧಿಸಿ ನಮ್ಮ ಪುಲಕೇಶಿ ನಗರ ಪೊಲೀಸ್ ಠಾಣೆಯಲ್ಲಿ 302 ಕೇಸ್ ರಿಜಿಸ್ಟರ್ ಮಾಡ್ಕೊಂಡು, ಮರ್ಡರ್ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ನಾವು ಮುಂದಿನ ಕ್ರಮವನ್ನು ಜರುಗಿಸ್ತಾ ಇದ್ದೀವಿ.
ಅದು ಇಬ್ಬರೇನಾ ಅಥವಾ ಬೇರೆ ಯಾರು?
ಅದ್ರ ಜೊತೆಗೆ CCTVನಲ್ಲಿ ಇನ್ನ ಇಬ್ಬರು ರಮೇಶ್ ಮತ್ತು ನಮಗೆ ಸಸ್ಪೆಕ್ಟ್ ಇದೆ, ರಮೇಶ್ ಮತ್ತು ಇನ್ನೊಂದು ಬಾಲಾಜಿ ಅನ್ನೋವ್ರ ಮೇಲೆ ಸಸ್ಪೆಕ್ಟ್ ಇದೆ. ಇನ್ನೊಂದು ವ್ಯಕ್ತಿ ಅದರಲ್ಲಿ ಓಡಾಡ್ತಾನೆ, ಅದು ಬಾಲಾಜಿ ಅಂತ ಗೊತ್ತಾಗಿದೆ. ಸೊ ನಾವು ಇಂಟ್ರೋಗೇಷನ್ ಮಾಡ್ತಾ ಇದ್ದೀವಿ. ಸೊ ಇಂಟ್ರೋಗೇಷನ್ ಅಲ್ಲಿ ಯಾರ್ಯಾರು ಬಂದಿದ್ರು ಅಂತ ಅದು ನಮಗೆ ಸಂಪೂರ್ಣವಾದ ಮಾಹಿತಿ ಬಂದ ನಂತರ ಉಳಿದವ್ರನ್ನ ಕೂಡ ಬಂಧಿಸ್ತೀವಿ.
ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಹಿಂಗೆ?
ಫೈನಾನ್ಷಿಯಲ್ ಡಿಸ್ಪ್ಯೂಟ್ ಇಲ್ಲ, ಯಾವುದು ಡಿಸ್ಪ್ಯೂಟ್ ಇಲ್ಲ. ಇದಾದ 19ನೇ ತಾರೀಕು ಜೂನ್ 19ನೇ ತಾರೀಕು ಗಲಾಟೆ, ಬರ್ತ್ಡೇ ವಿಚಾರ ದಿವಸ ಸಣ್ಣ ಪುಟ್ಟ ಇಬ್ರಿಗೂ ಗಲಾಟೆ ಆಗಿದ್ದು ಅನ್ನೋ ದ್ವೇಷ ಇಟ್ಕೊಂಡು ಈ ಕೊಲೆಯನ್ನು ಮಾಡಿದ್ರು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.